ಸಕ್ಕರೆ ನಾಡಿನ ಅನ್ನದಾತರಿಗೆ ಸಿಹಿ ಸುದ್ದಿ. ಕಡೆಗೂ ಕಾರ್ಯಾರಂಭವಾದ ಮೈ ಶುಗರ್. ಆತಂಕದಲ್ಲಿದ್ದ ಮಂಡ್ಯ ರೈತರು ನಿಟ್ಟುಸಿರು ಬಿಡ್ತಾ ಇದ್ದಾರೆ. ತಾಂತ್ರಿಕ ದೋಷ, ನಷ್ಟದಿಂದ ಸೊರಗಿದ್ದ ಕಾರ್ಖಾನೆ, ಕಬ್ಬು ಕಟಾವಾಗುತ್ತೋ ಇಲ್ವೋ ಎಂಬ ಭೀತಿಯಲ್ಲಿದ್ರು ರೈತರು. ಕೊನೆಗೂ ಆರಂಭವಾದ ಕಬ್ಬು ನುರಿಯುವ ಕಾರ್ಯ. ಈ ಬಾರಿ ನಾಲ್ಕು ಪಾಯಿಂಟ್ ಐದು ಲಕ್ಷ ಟನ್ ಕಬ್ಬು ಅರಿಯುವಂತಹ ಗುರಿಯನ್ನ ಇಟ್ಕೊಳ್ಳಲಾಗಿದೆ. ಸಕ್ಕರೆ ನಾಡಿನ ಅನ್ನದಾತರಿಗೆ ಫೈನಲಿ ಸಿಹಿ ಸುದ್ದಿ ಸಿಗ್ತಾ ಇರುವಂಥದ್ದು. ಈಗ ಕಾರ್ಯಾರಂಭವಾಗ್ತಾ ಇದೆ ಮೈ ಶುಗರ್. ಮಂಡ್ಯ ರೈತರು ಆತಂಕದಲ್ಲಿದ್ರು, ಈ ಬಾರಿನಾದ್ರೂ ಪ್ರಾರಂಭ ಆಗುತ್ತೋ ಇಲ್ವೋ ಅಂತ. ಇದೀಗ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಕೆಲವು ತಾಂತ್ರಿಕ ದೋಷ ಹಾಗೇನೆ ನಷ್ಟದಿಂದ ಈ ಕಾರ್ಖಾನೆ ಸೊರಗಿತ್ತು. ಇದರಿಂದ ಕಬ್ಬು ಕಟಾವು ಆಗುತ್ತೋ ಇಲ್ವೋ ಅನ್ನುವಂಥ ಆತಂಕದಲ್ಲಿ ಅಲ್ಲಿನ ರೈತರು ಇದ್ರು. ಕೊನೆಗೂ ಈಗ ಪ್ರಾರಂಭ ಆಗಿರುವಂಥ ಹಿನ್ನೆಲೆಯಲ್ಲಿ ಇದೀಗ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ರೈತರು ಆತಂಕದಲ್ಲಿದ್ರು, ಬಟ್ ಈಗ ಶುಭಾರಂಭ ಮಾಡಿದೆ ಮೈ ಶುಗರ್. ಸೊ ಈಗ ಯಾವ ರೀತಿಯಾಗಿ ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ?
ಹೌದು ನೀತಿ, ಏನು ಮಂಡ್ಯದ ಮೈಶುಗರ್ ಕಾರ್ಖಾನೆ ಮಂಡ್ಯ ಜಿಲ್ಲೆಯ ರೈತರ ಜೀವನಾಡಿ ಕೂಡ ಹೌದು. ಈ ಕಾರ್ಖಾನೆ ಆರಂಭವಾದ್ರೆ ಇಲ್ಲಿ ರೈತರು ಒಂದ್ ರೀತಿನಲ್ಲಿ ಆ ನೆಮ್ಮದಿಯಿಂದ ಇರಬಹುದು. ಯಾಕಂತ ಹೇಳಿದ್ರೆ ಆ ಈ ಭಾಗದ ಕಬ್ಬು ಬೆಳೆಗಾರರಿಗೆ ಒಂದು ಆಧಾರ ಸ್ತಂಭವಾಗಿರ್ತಕ್ಕಂಥ ಕಾರ್ಖಾನೆ. ಹೀಗಾಗಿ ಈ ಕಾರ್ಖಾನೆ ಆ ಕಾಲಕ್ಕೆ ತಕ್ಕಂತೆ ಶುರುವಾಗ್ಬೇಕು, ಆ ಕಾರ್ಯಾರಂಭ ಮಾಡ್ಬೇಕು ಅನ್ನೋದು ಎಲ್ಲರ ಆಗ್ರಹ ಆಗಿರ್ತಕ್ಕಂಥದ್ದು. ಆದ್ರೆ ಆ ನಷ್ಟದ ಸುಳಿಗೆ ಸಿಲುಕಿದ್ದಂತ ಈ ಒಂದು ಕಾರ್ಖಾನೆ ರೋಗಗ್ರಸ್ತವಾಗಿಯೂ ಕೂಡ ಇತ್ತು. ಅದನ್ನ ಈ ಸರ್ಕಾರ ಬಂದ ನಂತರದಲ್ಲಿ ಒಂದು ಐವತ್ತು ಕೋಟಿ ಅನುದಾನವನ್ನು ಕೂಡ ಕೊಟ್ಟು ಆ ಕಾರ್ಯಾರಂಭವನ್ನ ಮಾಡಿದ್ರು. ಆದ್ರೆ ಈ ಬಾರಿ ಮತ್ತೆ ಒಂದು ನಷ್ಟದ ಸುಳಿಗೆ ಸಿಲುಕಿದಂತ ಈ ಕಾರ್ಖಾನೆಯ ಕಾರ್ಯಾರಂಭ ಮಾಡುತ್ತೋ ಇಲ್ವೋ ಅನ್ನೋ ಒಂದು ಆತಂಕ ಎದುರಾಗಿತ್ತು. ಅಷ್ಟೇ ಅಲ್ಲ, ಏನು ಕೆಲವೊಂದು ದುರಸ್ತಿ ಕಾರ್ಯಗಳು ಕೂಡ ಆ ಸಕಾಲಕ್ಕೆ ಆಗಿರ್ಲಿಲ್ಲ. ಬೇರೆ ಸ ಖಾಸಗಿ ಕಾರ್ಖಾನೆಗಳು ಈಗಾಗಲೇ ಕಾರ್ಯಾರಂಭವನ್ನ ಮಾಡಿ ವಾರಗಟ್ಲೆಗಳಾಗಿದ್ರು ಕೂಡ ಆ ಮಂಡ್ಯದ ಮೈಶುಗರ್ ಕಾರ್ಖಾನೆ ಸರ್ಕಾರಿ ಸ್ವಾಮ್ಯದ ಏಕೈಕ ಸಕ್ಕರೆ ಕಾರ್ಖಾನೆ ಇದಾಗಿರ್ತಕ್ಕಂಥದ್ದು. ಈ ಕಾರ್ಖಾನೆ ಆರಂಭ ಆಗ್ಬೇಕು ಅನ್ನೋದು ಎಲ್ಲರ ಕೂಗಾಗಿತ್ತು. ಆದ್ರೆ ಆ ಇಲ್ಲಿಯ ಅಧ್ಯಕ್ಷರು ಮತ್ತೆ ಸ್ಥಳೀಯ ಒಂದು ನೌಕರರ ಒಂದು ಎಡವಟ್ಟಿನಿಂದಾಗಿ ಆ ಏನು ಸಕಾಲಕ್ಕೆ ಆರಂಭ ಆಗಿರ್ಲಿಲ್ಲ. ಹೀಗಾಗಿ ಆ ಏನು ಬಾಯ್ಲರ್ಗೆ ಅಗ್ನಿಸ್ಪರ್ಶ ಮಾಡಿ ಮತ್ತೆ ಕಾರ್ಯಾರಂಭಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಕೆಲವೊಂದು ಕಾಮಗಾರಿಗಳು ಕೂಡ ಇನ್ನೂ ಆರಂಭ ಆಗ್ತಾ ಇದ್ವು, ಅಂದ್ರೆ ನಡೀತಾನೆ ಇದ್ವು. ಅಂದ್ರೆ ಇನ್ನು ದುರಸ್ತಿ ಕಾರ್ಯಗಳು ಕೂಡ ಪೂರ್ಣಗೊಂಡಿರ್ಲಿಲ್ಲ. ಇನ್ನು ಸಾಕಷ್ಟು ಒಂದು ಬಾಯ್ಲರ್ ನ ರಿಪೇರಿ ಇರ್ಬೋದು, ಮತ್ತೆ ಏನು ಚೈನ್ ಬ್ಯಾರಿಯರ್ ಗಳ ಇರ್ಬೋದು, ಇದು ಈ ತರ ಸಣ್ಣ ಪುಟ್ಟ ಕಾಮಗಾರಿಗಳು ಕೂಡ ಇನ್ನೂ ಕೂಡ ನಡೀತಾನೆ ಇದ್ವು. ಹೀಗಾಗಿ ಆ ಸಕಾಲಕ್ಕೆ ಕಾರ್ಯಾರಂಭ ಆಗುತ್ತೋ ಇಲ್ವೋ ಅನ್ನೋ ಒಂದು ಗೊಂದಲ ಕೂಡ ಇತ್ತು, ಆತಂಕ ಕೂಡ ಇತ್ತು. ಆದ್ರೆ ಅಧ್ಯಕ್ಷರು ಮಾತ್ರ ನಾವು ಜೂನ್ ಮೊದಲ ವಾರದಲ್ಲೇ ಆರಂಭ ಮಾಡ್ತೀವಿ ಅನ್ನೋ ಒಂದು ಭರವಸೆನೂ ಕೂಡ ಕೊಟ್ಟಿದ್ರು. ಆದ್ರೂ ಕೂಡ ಸಕಾಲಕ್ಕೆ ಆರಂಭ ಆಗಿರ್ಲಿಲ್ಲ. ಈಗ ಇದರಿಂದಾಗಿ ರೈತರಲ್ಲಿ ಒಂದಷ್ಟು ಆತಂಕ ಕೂಡ ಮನೆ ಮಾಡಿತ್ತು. ಬೆಳೆದಿರ್ತಕ್ಕಂಥ ಕಬ್ಬನ್ನ ಏನ್ ಮಾಡ್ಬೇಕು ಅನ್ನೋ ಒಂದು ಗೊಂದಲ ಕೂಡ ಇತ್ತು. ಹೀಗಾಗಿ ಈ ಕಾರ್ಖಾನೆ ಇನ್ನೂ ಆರಂಭ ಆಗ್ಲಿಲ್ಲ ಅನ್ನೋ ಒಂದು ಆತಂಕದಲ್ಲಿದ್ದಂತ ರೈತರಿಗೆ ಇದೀಗ ಆ ಒಂದು ಸಿಹಿ ಸುದ್ದಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ಇದೀಗ ನಿನ್ನೆ ಅಷ್ಟೇ ಆ ಕಾರ್ಯಾರಂಭ ಮಾಡಿರ್ತಕ್ಕಂಥ ಒಂದು ಮೈಶುಗರ್ ಕಾರ್ಖಾನೆಯಿಂದಾಗಿ ಕಬ್ಬು ನುರಿಯುವಂತ ಕಾರ್ಯ ಕೂಡ ಈಗ ಆರಂಭ ಆಗಿರ್ತಕ್ಕಂಥ. ಹೀಗಾಗಿ ಆ ಏನು ರೈತರಲ್ಲಿದ್ದಂತ ಆತಂಕ ನಿವಾರಣೆ ಆಗಿರ್ತಕ್ಕಂಥದ್ದು, ಜೊತೆಗೆ ಆ ರೈತರು ಒಂದ್ ರೀತಿ ಸಂತಸಗೊಂಡಿರ್ತಕ್ಕಂಥದ್ದು. ಆ ಅಷ್ಟೇ ಅಲ್ಲದಂತೆ ಈ ಬಾರಿ ಆ ಕಾರ್ಖಾನೆಯಲ್ಲಿ ನಾಲ್ಕೂವರೆ ಲಕ್ಷ ಟನ್ ಕಬ್ಬನ್ನ ಅರಿಬೇಕು ಅನ್ನೋ ಒಂದು ಗುರಿಯನ್ನು ಕೂಡ ಹೊಂದಿದ್ದೇವೆ. ಆ ಕಳೆದ ಬಾರಿ ಒಂದಷ್ಟು ಗೊಂದಲಗಳಿತ್ತು, ಅಂದ್ರೆ ಸಣ್ಣ ಪುಟ್ಟ ಸಮಸ್ಯೆಗಳಾಗಿತ್ತು. ಅದೆಲ್ಲವನ್ನ ನಿವಾರಣೆ ಮಾಡಿಕೊಂಡು ಈ ರೀತಿ ಈ ಬಾರಿ ಆ ಸಕಾಲಕ್ಕೆ ಕಾರ್ಯಾರಂಭ ಮಾಡಿ ಜೊತೆಗೆ ಆ ಏನು ನಾಲ್ಕೂವರೆ ಲಕ್ಷ ಏನಿದೆ ಆ ಗುರಿಯನ್ನ ತಲುಪೇ ತಲುಪ್ತೇವೆ. ಜೊತೆಗೆ ಆ ನಷ್ಟದಲ್ಲಿರ್ತಕ್ಕಂಥ ಈ ಕಾರ್ಖಾನೆಯನ್ನ ಏನು ಲಾಭದತ್ತ ಕೊಂಡೊಯ್ಯುವಂತ ಭರವಸೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ನಿಧಿ.
ಓಕೆ, thank you Shashikumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ವಹಿಸುವ ಏನೋ ಜವಾಬ್ದಾರಿ ಇಲ್ಲ.
ಪೂಜೆ ಮಾಡ್ಬಿಡಿ, ಬನ್ನಿ ಈ ಕಡೆ ನಿಂತ್ಕೊಳ್ಳಿ.